ನಮ್ಮ ಹಾಸನದಲ್ಲಿ ಹಾಸನಾಂಬ ದೇವಿಯ ದರ್ಶನ ತುಂಬ ಸರಳವಾಗಿ, ಅಂದರೆ ತುಂಬ ಅಚ್ಚುಕಟ್ಟಾಗಿ ಈ ವರ್ಷ ನಡೀತಾ ಇದೆ. ಹೋದ ವರ್ಷ ಅಂತೂ ತುಂಬ ಗಜಿಬಿಜಿಯಾಗಿ ಹೋಗ್ಬಿಟ್ಟಿತ್ತು. ಈ ವರ್ಷ ತುಂಬ ಸರಳವಾಗಿ ಮತ್ತು ಯಾವುದ್ರಿಗೂ ಯಾವುದಕ್ಕೂ ಮೋಸ ಆಗ್ತಿಲ್ಲ, ಯಾವುದೇ ಇನ್ಫ್ಲುಯೆನ್ಸ್ ಕೂಡ ನಡೀತಿಲ್ಲ ನಮ್ಮ ಹಾಸನಾಂಬ ಆ ದೇವಿ ದರ್ಶನದಲ್ಲಿ. ದೊಡ್ಡ ದೊಡ್ಡ ವಾಹನಗಳಿಗೆ ಸಿಟಿ ಒಳಗಡೆ ಎಂಟ್ರಿ ಇಲ್ಲ. ಮನಗಳು ಸೇರಿದರೆ ತುಂಬಿದ ಮನೆಯಂತೆ, ತುಂಬಿದ ಮನೆಯಂತೆ. ಎಲ್ಲ ಟಾರ್ ಹಾಕ್ತಿದ್ರಪ್ಪ, ಬಟ್ ಹಾಕಿಲ್ಲಲ್ಲ ಇಲ್ಲಿ. ಎಲ್ಲ ಕಡೆನೂ ಹಾಕ್ತವ್ರೆ ಟಾರು. ರೋಡ್ ಪ್ಯಾಕಪ್ ಮಾಡೋ ಕೆಲಸ ನೋಡಿ, ಕೆಲವೊಂದೊಂದು ಜಾಗದಲ್ಲಿ ಮಾತ್ರ ಹಾಕವ್ರೆ. ಈ ಗುಂಡಿ ಬಿದ್ದಂಥ ಜಾಗದಲ್ಲಿ ಹಾಕಿಲ್ಲ ನೀವು ರೋಡ್ಗಳಲ್ಲಿ. ಯಾವ ಥರ ಹಾಕೋದು ಇದು ಟಾರು ಅನ್ನೋದೇ ಗೊತ್ತಿಲ್ಲ. ತುಂಬ ಟ್ರಾಫಿಕ್ ಇರುತ್ತಪ್ಪ ಇವಾಗಂತೂ ಬೆಳಗ್ಗೆ ಟೈಮು. ಕೆಲವರು ಡ್ಯೂಟಿಗೆ ಹೋಗ್ತಿರ್ತಾರೆ, ಇನ್ನು ಕೆಲವರು ಟೆಂಪಲ್ಗೆ ಹೋಗ್ತಿರ್ತಾರೆ. ಎಲ್ಲ ಖಾಲಿ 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 ಖಾಲಿ, ರೋಡೇ ಖಾಲಿ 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 ಖಾಲಿ.
ಇಲ್ಲಿಂದ ಸಖತ್ತು ಟ್ರಾಫಿಕ್ ಜಾಮು ಆಗುತ್ತೆ ಅಲ್ಲಿ. ಎನ್ ಆರ್ ಸರ್ಕಲ್ಗೆ ಹೋಗೋಷ್ಟರಲ್ಲಿ ಓ ಹೆಣ್ಮಗು ಹೆಣ್ಮಗು. ಹಾಸನದಿಂದ ತಣ್ಣೀರಳದಿಂದ ಬರುವಾಗ ಪಾಪ ಈ ಥರದ ಒಂದು ಐದಾರು ಹಸುಗಳು ಮಲಗಿರ್ತಾವೆ ರೋಡಲ್ಲಿ. ಕೇರ್ಫುಲ್ಲಾಗಿ ನೋಡಿಕೊಂಡು ಪಾಪ ಓಡಿಸ್ಕೊಂಡು ಬನ್ನಿ ಗಾಡಿನ. ಮತ್ತೆ ಒಂದು ರೌಂಡ್ ಬಳಸ್ಕೊಂಡು ಈ ರೋಡಿಗೆ ಬರ್ಬೇಕೀಗ. ಹೋಗ್ರಿ ಎತ್ತಾಗೆ, ಯಾರು ಹೋಗ್ತಾರ್ರಿ. ಏನು ಅಂದರೆ ಹಾಸನಾಂಬ ಜಾತ್ರೆ ಮುಗಿಯೋ ತನಕನೂ ಹಾಸನದಲ್ಲಿ ಎಲ್ಲದಕ್ಕೂ ರಜೆ ಕೊಟ್ಬಿಡ್ಬೇಕು. ಬ್ರೆಡ್ ಜಾಮು, ಆಮ್ಲೆಟ್ ಜಾಮು ಎಲ್ಲ ಆಗಿತ್ತು ಇಲ್ಲಿ. ಪಾಪ ಪೊಲೀಸ್ನವರು ನೀವು ನೋಡ್ಬೋದು, ಬೆಳಗಿಂದ ಬಿಸಿಲಲ್ಲಿ ಕೆಲಸ ಮಾಡಿ ಪಾಪ ನಿಜವಾಗ್ಲೂ ಅವ್ರಿಗೊಂದು ಸೆಲ್ಯೂಟು. ತುಂಬ ಕಷ್ಟಪಡ್ತಾರೆ ರೀ ಪೊಲೀಸ್ನವರು ಇಂಥ ಒಂದು ಫೆಸ್ಟಿವಲ್ಸ್ಗಳಲ್ಲಿ. ಮತ್ತು ಯಾವುದಾದ್ರೂ ಒಂದು ದೊಡ್ಡದಾದಂಥ ಗಲಾಟೆ, ಮತ್ತು ಈ ರಾಜಕಾರಣಿಗಳು ಸೆಕ್ಯೂರಿಟಿ ಕೊಡೋದ್ರಾಗಲಿ, ಬಿಸಿಲಲ್ಲಿ ಕಾಯ್ಕೊಂಡು ನಿಂತ್ಕೊಬೇಕು, ತುಂಬ ಕಷ್ಟ ಕೆಲಸ. ಒನ್ ವೇ ಇದ್ದಿದ್ದು ರೋಡ್ ಈಗ ಟು ವೇ.
ಅಯ್ಯೋ ನಿಮ್ಮ ಏನು ಧರ್ಮದರ್ಶನ ಇದು ಖಾಲಿದೆ ನೋಡಿ. ಮಾರ್ನಿಂಗ್ ಮಾರ್ನಿಂಗ್ ಖಾಲಿ ಇದೆ, ನೋಡ್ಬೋದು ಇಲ್ಲಿ ಫುಲ್ ಖಾಲಿ ಇದೆ. ಬಟ್ ಇವಾಗ ಇವಾಗ ಜನ ಬರ್ತಿದ್ದಾರೆ ಅಂತ ಅನ್ಸುತ್ತೆ. ಸ್ವಲ್ಪ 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 ರಶ್ ಆಗಿದೆ. ದೇವಸ್ಥಾನಕ್ಕೆ ಹೂವು ಹೋಗ್ತಿದೆ.
ಇನೋವಾ ಕ್ರಿಸ್ಟ ಗಾಡಿ ಮೂವ್ ಮಾಡಿ ಅಲ್ಲಿ ರಸ್ತೆ ಮಧ್ಯದಲ್ಲಿದೆ ನೋಡಿ ಸರ್. ಹಾಗೆ ಒಂದು ಫೋಟೋ ತಗೊಳ್ಳಿ ಸರ್ ಅದು.
<laughs> ಮೊಬೈಲ್ ಮೊಬೈಲ್ ಮೊಬೈಲ್, ಯಾವ ನೋಡಿದ್ರು ಕೈಲಿ ಮೊಬೈಲ್ ಮೊಬೈಲ್. ಏನು ಗುರು ಅರ್ಥ ಆಗಲ್ವಾ? ಹೋಗ್ಲಿ, ಹೋಗಿ ಸಾಯಂಗಿದ್ರೆ ಎಲ್ಲರೂ ಹೋಗಿ ಸಾಯಬೇಕು, ಬಂದಿಲ್ಲಿ ನಮ್ಮ ಜೀವ ತಿಂತಾರೆ. ಬೆಳಗ್ಗೆಯಿಂದನೂ ಮೊಬೈಲ್ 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 ಹಿಡ್ಕೊಂಡು ಮೊಬೈಲ್ ಹಿಡ್ಕೊಂಡು ಗಾಡಿ ಓಡಿಸ್ತಾರೆ, ಎಕ್ಕೆ ಕಡೆಗೂ ಹೋಯ್ತಾರೆ. ರೋಡಲ್ಲಿ ಬರ್ತಿರೋರ್ಗೆ ಗೊತ್ತಾಗಲ್ಲ ಇವ್ನು ಯಾಕಡೆ ಹೋಯ್ತವನೆ, ಕುಡ್ದವನು ನೆಟ್ಗವನು ಅಂತ ಒಂದು ಗೊತ್ತಾಗಲ್ಲ. ಯಾಕೆ ಹಿಂಗೆ ಸಾಯ್ತಾವ ಇವು ದರಿದ್ರದವು ಮೊಬೈಲ್ ಹಿಡ್ಕೊಂಡು? ಮೊನ್ನೆ ಯಾವನೋ ಇಲ್ಲಿ ಹಾಸನದಲ್ಲಿ ಮೊಬೈಲ್ ಹಿಡ್ಕೊಂಡು ಯಾವನ ಮೇಲೆ ಹತ್ತಿಸ್ಕೊಂಡು ಹೋಗ್ಬಿಟ್ಟವನು ಹಿಂಗೇನೆ. ಏ ಹುಚ್ಚು ನನ್ನ ಮಕ್ಕಳು ಅಂತಲೇ ಹೇಳ್ಬೋದು ಇವ್ರಿಗೆಲ್ಲ. ನೋಡಿ ಈ ಬೋಳಿ ಮಗನ್ನ ಸಿಗ್ನಲ್ ಏನೋ ಸ್ವಲ್ಪ ಐತೆ, ಸ್ಲೋ ಮಾಡ್ತಾನೆ. ಓ ಹಳೆ ಹಾಡು ಬೇಸರ ಕಾತರ ಹಳೆ ಹಾಡು. ಸ್ಟೈಲೋ ಸ್ಟೈಲೋ ಹುಡುಗಿರು ಹೆಂಗೆ ಅಂತಂದರೆ ಇವಾಗ ನನ್ನ ಕ್ಯಾಮ್ರಾ ನೋಡ್ಬಿಟ್ಟು ಆದರೂ ಹೆಣ್ಮಕ್ಳಿಗೆ ಏನೋ ಒಂಥರ ಸೆಲ್ಫಿ, ಈ ಕ್ಯಾಮ್ರಾ ಮತ್ತು ಮಿರರ್ ಇದಕ್ಕೆಲ್ಲ ಏನೋ ಒಂದು ಅವಿನಾಭಾವ ಸಂಬಂಧ. ಏನು ಸಾಯ್ತಾರೆ ಗುರು ರೋಡಲ್ಲಿ ಇವರು.